ಆಗಿದೆ ಬಿಜೆಪಿ ಕಾಲದಲ್ಲಿ ಅಂತ ಆರೋಪ ಮಾಡಿದ್ರು ಅದು ಬಿಜೆಪಿ ಅವರು ಹೇಳ್ತಾ ಇರೋದೇ ಅಂತಂದ್ರೆ ಯತ್ನಾಳ್ ಅವರು ಕಾಂಗ್ರೆಸ್ ಸರ್ಕಾರ ಜೊತೆ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಇದು ಮಾಡ್ತಾ ಇದಾರೆ ಈ ರೀತಿ ಯತ್ನಾಳ್ ಅವರು ಕಾಂಗ್ರೆಸ್ ಜೊತೆ ಮ್ಯಾಕ್ಸ್ ಫಿಕ್ಸಿಂಗ್ ಮಾಡಿಕೊಟ್ಟಿದ್ರೆ ಮಾಡಿಕೊಂಡಿದ್ರೆ ನಿಮಗೆ ಕಳೆದ ಐದು ವರ್ಷದಲ್ಲಿ ಯತ್ನಾಳ್ ಅವರು ನಿಮ್ಮ ಮೇಲೆ ಬಾಂಬ್ ಉದಿತಾನೆ ಇದ್ದಾರೆ ಒಂದಾದ್ಮೇಲೆ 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 ಎಷ್ಟು ದುರ್ಬಲ ಆಗಿದೆ ಬಿಜೆಪಿ ಅಂದರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ಇವರಿಗೆ ಧೈರ್ಯ ಇಲ್ಲ ನಿನ್ನೇನು ಮೀಟಿಂಗ್ ಮಾಡಿದ್ರು ಕೋರ್ ಕಮಿಟಿ ಆ ಕೋರ್ ಕಮಿಟಿಯಲ್ಲಿ ಎಲ್ಲರೂ ತಿಳ್ಕೊಂಡ್ರೆ ಆಕ್ಷನ್ ಅಂತೇಳಿ ನಿಮ್ಮ ದೌರ್ಬಲ್ಯ ಅದು ಅಂದ್ರೆ ನಿಮ್ಮ ಏನೋ ಒಬ್ಬ ಸತ್ಯ ಇರಬಹುದು ಯತ್ನಾ ಅವ್ರು ಹೇಳಿದ್ದೆಲ್ಲನು ಕೂಡ ಅದಕ್ಕೆ ಹೆದರ್ತಾ ಇದ್ದೀರಿ ನೀವು ಆ್ಯಕ್ಷನ್ ತಗೋಳಕ್ಕೆ ಯತ್ನಾ ಏನು ಎಲ್ಲ ಹೇಳಿದ್ದಾರೆ ಕಳೆದ ಐದು ವರ್ಷದಲ್ಲಿ ಐದು ವರ್ಷ ಮೂರು ತಿಂಗಳು ನಾಲ್ಕು ತಿಂಗಳು ಐದು ವರ್ಷ ಐದೂವರೆ ವರ್ಷದಲ್ಲಿ ಏನೇನು ಎತ್ತವ್ರು ಹೇಳಿದ್ದಾರೆ ಎಲ್ಲ ಸತ್ಯ ಇದೆ ಅದಕ್ಕೆ ಬಿಜೆಪಿಯವರು ಹೆದರ್ಕೊಂಡಿದ್ದಾರೆ ಕಾಂಗ್ರೆಸ್ ಏಜೆಂಟ್ ಪ್ರಶ್ನೆ ಬಂದಿಲ್ಲ ಅದು ಇವರು ಪಿಯವರು ಅವರ ದೌರ್ಬಲ್ಯಗಳೇನಿದಾವೆ ಅದೆಲ್ಲ ಯತ್ನಾಳ್ ಅವ್ರ ಕಡೆ ಇದೆ ಅಂತ ಅನಿಸ್ತದೆ ನೋಡಿದರೆ ಯಾಕಂದ್ರೆ ಅವ್ರ ಮೇಲೆ ಆ್ಯಕ್ಷನ್ ಯಾಕೆ ಇಲ್ಲ ಹೌದಪ್ಪ ಅವ್ರು ಕಾಂಗ್ರೆಸ್ ಏಜೆಂಟ್ ಇದ್ದಂತೂ ಕೊಡೋದು ನೀವು ಆ್ಯಕ್ಷನ್ ತಗೊಳಕ್ ನಿಮ್ಗೆ ಬಿಜೆಪಿಯವರ ವೀಕ್ನೆಸ್ ಎಲ್ಲ ಯತ್ನಾಳ್ ಹತ್ರ ಇದೆ ಅಂತ ಸರ್ ನನಗೆ ಗೊತ್ತಿಲ್ಲ ಮತ್ತೆ ಆಕ್ಷನ್ ತೊಗೊಳಿಕೆ ಅನಿಸ್ತದೆ సరిగా ఎట్నా కాంగ్రెస్ ఏ కాంగ్రెస్గు ఎత్నాకు సంబంధాల్